ಸತ್ಯಂ ಕಾಕ, ಯಾರ ಕಣ್ಣಗರ ಬಟ್ಟು ಚುಚ್ಚು ಖರೆ, ನನ್ನ ಕಣ್ಣಾಗ ಬ್ಯಾಡಿ.
ಹಾ, ಏನಾಯ್ತು? ಹಾ.
ಹೌದು ಹೌದು.
ವಿಷಯ ಮಾತಾಡಿ ಮಾತಾಡಿದಾಗ ನಾವು ಹಿಂದೆ ಒಂದು ಮಾತು ಮಾತಾಡಿದೇವು, ನೋಡ್ಬೇಕು ನೀವು.
ಹೌದು ಹೌದು, ಏನ್ ಮಾತಾಡಿರಿಪ್ಪ?
ಜಗತ್ತದಾಗ ದುಡ್ಡು ದೊಡ್ಡದದ.
ಹೌದು ಹೌದು.
ಈ ಬೆಳಗಾವ ನಾಡಿನ ರೈತರು ಏನು ನಮ್ಮವ್ರದಾರ, ಫ್ಯಾಕ್ಟ್ರಿ ಆಗಲಿ ಟ್ರ್ಯಾಕ್ಟರ್ ಆಗಲಿ ಸುಟ್ಟುದು ದುಡ್ಡಿಗೋ ಏನ ಗುಣಕ್ಕೊತ್ತೆ ಕೇಳಣ. ಏ ಮಗನ, 40 ಹಿಂದಕ 30 ರೂಪಾಯಿ ಕಿಲೋ ಇತ್ತು ಸಕ್ಕರಿ, 28 ರೂಪಾಯಿ ಇತ್ತು.
ಹಾ ಹಾ. ಹೌದು ಹೌದು. ಹೌದು.
ಈಗ 40 ಬತ್ತು. ಡೀಸೆಲ್ ಆಗ್ತಾಯಿತ್ತು, ಪೆಟ್ರೋಲ್ ಇದೇ ಹೇಳುದಾಯ್ತು.
ಎಟ್ಟಾಯ್ತು, ಹೌದು.
ನಾನ್ ನಿಮಗೊಂದು ಮಾತು ಕೇಳ್ತ,
ಏನ್ ಮಾತ?
ಫ್ಯಾಕ್ಟ್ರಿ ರೋಡ್ ಎಲ್ಲ ಬಂದ್ ಮಾಡಿದ್ರು.
ಹೌದು.
ನಮಗಿಟ್ಟು ದುಡ್ಡು ಬೇಕಂತೇಳಿ ಹಠ ತೊಟ್ಟು ನಿರ್ಧಾರ ಮಾಡಿ ಕೂತವ್ರು ನಿನ್ನ ಪಾರ್ಟಿಯವ್ರು ಅಲ್ಲವ್ರು, ನನ್ನ ಪಾರ್ಟಿಯವರು.
ಹೌದಾ?
ನೀ ಏನ್ರ ಮಾಡಿ ಬೆಳಗಾವ್ ಮಂದಿ ಕೈ ನನಗೆ ಹೊಡಿಸಿ ಊರಿಗೆ ಹಚ್ಚುಡ್ಬೇಕಂತಿ ನೀ ಖರೆ.
ಖರೆ.
ನಿನ್ನ ಗುಣದವ್ರು ಬಂದಿಲ್ಲ ಅಲ್ಲಿ.
ಹಣದವ್ರದಾರ ಎಲ್ಲ.
ವಿಷಯ ನಡೆದದ ಒಂದು ಹಣ ಗುಣ.
ಇನ್ನೊಂದು ಹೌದು.
ನನಗೆ ಬೇಕಾಗುದು ಯಾವ್ದದ?
ಹಣ.
ಅದಕ್ಕಾಲಾಗ ನಾ ಕೂತು ರೋಡ್ ಸ್ಟ್ರೈಕ್ ಮಾಡಿದವ್ರು ನಾವು, ನನ್ನ ಪಾರ್ಟಿಯವರು, ನಿನ್ನವ್ರು ಅಲ್ಲಲ್ಲಿ.
ಹೋರಾಟ ಮಾಡ್ಬೇಕಾಗ್ಯದ. ಹೌದು ಹೌದು.
ಆ ಟ್ರ್ಯಾಕ್ಟರ್ ಬಿಡು, ಫ್ಯಾಕ್ಟ್ರಿ ಸುಡ್ತೀವಿ ನಾವು ಹೇಳ್ದಂಗ ರೊಕ್ಕ ಕೊಡ್ಲಿಕ್ಕಂದ್ರ.
ಹೌದು ಹೌದು, ಹಂಗದಕ್ಕು ನಮ್ಮದು ಹಣದವ್ರ ಬಲ್ಲಿ.
ನಂದು ಪಾರ್ಟಿ ಅದು, ನೀ ಮಾತಾಡೋದ ಅವಶ್ಯಕತೆ ಇಲ್ಲದು.
ಹೌದಾ?
ಜಗತ್ತದಾಗ ಹಣ ದೊಡ್ಡದದ.
ಆಹಾ.
ನಾ ಎಟ್ಟ ಬೆಳೆದಿದ್ದ ಬೆಳಿಗ್ಗೆ ತಕ್ಕ ರೊಕ್ಕ ಬೇಕಂತೇಳಿ ರೋಡ್ ಬಂದ್ ಮಾಡಿ ಕೂತವ್ರು ನನ್ನ ಪಾರ್ಟಿಯವ್ರು, ನಿನ್ನ ಪಾರ್ಟಿಯವ್ರು ಇಲ್ಲ.
ಹೌದು ಹೌದು.
ನಿನ್ನ ಪಾರ್ಟಿಯವ್ರು ಎಲ್ಲ ಹೇಳೇನು?
ಎಲ್ರಿಪ್ಪ?
ಮಠದಾಗ, ಮಸೂತ್ಯಾಗ,
ಹಾ ಹಾ.
ಹಾ ಹಾ, ಗುಣ.
ಅಲ್ಲಿ ನಿನ್ನ ಪಾರ್ಟಿಯವರು.
ಹೌದು.
ನಮ್ಮವ್ರು ಹಂಗಿಲ್ಲ. ಏಕ ಮಾರ ದೋ ತುಕ್ಕಡ ಕುಡ್ತೀಯ ಏನೋ ಒಲ್ಲೋ.
ಇವ್ ಎಡ್ಡೆ.
ಎರಡು ನಿರ್ಧಾರ ಮಾಡೋರು ನನ್ನ ದುಡ್ಡಿನವ್ರು, ನಿನ್ನವ್ರಲ್ಲಲ್ಲಿ.
ಹೌದು ಹೌದು.
ವಿಷಯ ಮಾತಾಡ್ಗೊತ್ತು ಮಾತಾಡ್ಗೊತ್ತು ಅಪ್ಪ ಮಗನಂತೂ ವಾದ ನಡೆದಾದ. ಜ್ಞಾನಿ ಅಲ್ಲತಿ ಅಂದೆ ಅಂದ್ರ ಹುಟ್ಟು ಸಾವುದು ಬಂದನವನಿಗೆ ಹುಟ್ಟು ಇರಬಾರದು, ಮುಂದವನಿಗೆ ಸಾವು ಇರಬಾರ್ದು ಅಂತೇಳಿ ನಾ ಅಂದಿದ್ದ.
ಹೌದು ಹೌದು. ಹೌದು.
ಅಮಸಿದ್ದ ಮುತ್ಯ 7 ಯುಗದಾಗ ಹುಟ್ಟುಟ್ಟಿ ಹುಟ್ಟುಟ್ಟಿ ಜಗತ್ತದಾಗ ಕೀರ್ತಿ ಮಾಡಿ ತೋರ್ಸದ.
ಹೌದು ಹೌದು.
ಹುಟ್ಟುಟ್ಟಿ ಸತ್ತಾನ.
ಹೌದು.
ಇವನಿಗೆ ಏನ ಜ್ಞಾನಿ ಅನ್ಬೇಕೋ ಏನ ಅನಬಾರದು.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ದಶ ಅವತಾರದಾಗ ಹುಟ್ಟುಟ್ಟಿ ಸತ್ತ ಕೀರ್ತಿ ಮಾಡ್ದ. ಇವ ಜ್ಞಾನಿ ಹೌದು ಏನ ಇಲ್ಲೋ?
ಹೌದು.
ಈ ಮಾತು ಈ ಒಂದೊಂದು ವಿಷಯ ಬಿಡಿಸೋನು.
ಹೌದು ಹೌದು.
ಹಾಡಕಿ ಉಳಿಲಿ, ಮಾತೇ ಆಗಲಿ.
ಹೌದು ಹೌದು, ಉಳಿಲಿ ಬಾಜುಕ ಹಾಡ್ಕಿ.
ಆ ಈಶಾ ಹೇಳ್ತ ಕೇಳ ಮಹಾತ್ಮರು
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
तील में तेल है मगर दिखता नहीं, पेट में अंगार है मगर जलता नहीं, दूध में घी है मगर दिखा नहीं ಅಂತ ಹೇಳ್ಯಾರ.
ಆಹಾ, ಹೌದೌದು. ಹೀಗಂದ್ರೆ ನಮಗೆ ತಿಳಿವಲ್ರಿಪ್ಪ, ಕನ್ನಡದಾಗ ಹೇಳ್ರಿ.
ಎಳ್ಳಿನೊಳಗ ಎಣ್ಣೆದ ಕರೆ ಇನ್ನೊಬ್ಬರ ಕಾಣಿಗೆ ಕಾಣಿಲ್ಲ, ಇನ್ನೊಬ್ಬರ ಕಣ್ಣಿಗೆ ಕಾಣಿಲ್ಲ.
ಕಣ್ಣಿಗೆ.
ನಮ್ಮ ನಿಮ್ಮ ಉದರದಾಗ ಬೆಂಕಿಯದ ಕರೆ ಯಾರಿಗೆ ಅದು ಸುಟ್ಟಿಲ್ಲ.
ಹೌದು ಹೌದು.
ಹಾಲಿನಾಗ
ಹಾಲಿನಾಗೆ ತುಪ್ಪದ ಕರೆ ಯಾರ ಕಣ್ಣಿಗೆ ಬಿದ್ದಿಲ್ಲ.
ಹೌದು ಹೌದು.
ತುಪ್ಪ ತೆಗಿಬೇಕು ಹಾಲಿನೊಳಗಿದ ಅಂದ್ರೆ ಕಷ್ಟ ಬಹಳ ಅದ.
ಹೈರಾಣ ಹಾಳದ.
ಹೌದಾ?
ಶೆಟ್ಟ ಎಲ್ಲದ ಹೊಟ್ಟೆ ಆಗದ,
ಹೌದು. ಆದ್ರೂ
ಅಪ್ಪನ ಹೊಟ್ಯಾಗ ರೊಟ್ಟೆ ಉಳ್ಕೊಂಡಿರೋದು.
ರಟ್ಟೆ ಆಗಿಲ್ಲ ಅಂದಂಗಾಗ್ಯದ.
ಹೌದೌದು.
ಯಾಕೆ ಹೇಳೋದದ?
ಯಾಕೆ ಹೇಳಿದ್ರಿಪ್ಪ?
ವಯಸ್ಸು ಮಾಡ್ತದ ಅದು.
ವಯಸ್ಸ.
ಕಗ್ಗ ವಯಸ್ಸಿನಾಗ ಬ್ಯಾರೇನೆ, ಯೌವನದಾಗಿದ್ದದು ಬ್ಯಾರೇನೆ,
ಹೌದಾ?
ಮುಪ್ಪಾದ ಮೊಳಕೆ
ಮುಪ್ಪಾಗುವುದಳಗ ಆಗುವುದು ಬ್ಯಾರೇನೆ.
ಹೌದೌದು.
ಸತ್ಯಂ ಕಾಕ ಅವ್ರ ಜೊತೆ ವಿಷಯ ವಾದ ನಡೆದಾದ. ಇಲ್ಲಿ ವಾದದಾಗ ಮೂರದಾವು.
ಹೌದು ಹೌದು. ಯಾವ್ಯಾವ್ರಿಪ್ಪ ಮೂರು ವಾದ?
ಮೂರು ಪ್ರಕಾರವಾದ ಯಾವುವು?
ಯಾವ?
ಒಂದು ಇತ್ತಂಡವಾದ, ಒಂದು ಜಲಪವಾದ, ಇನ್ನೊಂದು ಸಂವಾದ.
ಸಂವಾದ.
ಹೌದು ಹೌದು.
ಪುಣ್ಯಪಾವನ ಕ್ಷೇತ್ರ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕ ಕೆರೂರದ ನನ್ನ ಅಮಸಿದ್ಧ ಮುತ್ಯ ಆರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟುದ ಭೂಮಿ ಅದಿದು.
ಆಹಾ, ಹೌದು ಹೌದು.
ಇವತ್ತ ಇಲ್ಲಿ ಸಂವಾದ ನಡಿಬೇಕಾಗ್ಯದ.
ಹೌದು ಹೌದು. ಸಂವಾದ.
ನಡೆದೂನು ನಳ್ಳಿಗತ್ತಾದ ಸಂವಾದ ವಿಷಯ ನಡೆದಾದ.
ಹೌದು ಹೌದು. ನಡ್ದಾದ.
ಸತ್ಯಂ ಕಾಕ ಯಾರ ಕಣ್ಣಗರ ಬಟ್ಟು ಚುಚ್ಚು ಖರಿ, ನನ್ನ ಕಣ್ಣಾಗ ಬ್ಯಾಡಿ.
ಹಾ, ಏನಾಯ್ತು? ಹಾ,
ಹೌದು ಹೌದು.
ವಿಷಯ ಮಾತಾಡಿ ಮಾತಾಡದಾಗ ನಾವು ಹಿಂದೆ ಒಂದು ಮಾತು ಮಾತಾಡಿದೇವು, ನೋಡಿರ್ಬೇಕು ನೀವು.
ಹೌದು ಹೌದು. ಏನ್ ಮಾತಾಡಿರಿಪ್ಪ?
ಜಗತ್ತದಾಗ ದುಡ್ಡು ದೊಡ್ಡದದ.
ಹೌದು ಹೌದು.
ಈ ಬೆಳಗಾವ ನಾಡಿನ ರೈತರು ಏನು ನಮ್ಮವ್ರದಾರ, ಫ್ಯಾಕ್ಟ್ರಿ ಆಗಲಿ ಟ್ರ್ಯಾಕ್ಟರ್ ಆಗಲಿ ಸುಟ್ಟುದು ದುಡ್ಡಿಗೋ ಏನ ಗುಣಕ್ಕೊತ್ತೆ ಕೇಳಣ. ಏ ಮಗನ, 40 ಹಿಂದಕ 30 ರೂಪಾಯಿ ಕಿಲೋ ಇತ್ತು ಸಕ್ಕರೆ, 28 ರೂಪಾಯಿ ಇತ್ತು.
ಹಾ ಹಾ. ಹೌದು ಹೌದು. ಹೌದು.
ಈಗ 40 ಬತ್ತು. ಡೀಸೆಲ್ ಆಗ್ತಾಯಿತ್ತು, ಪೆಟ್ರೋಲ್ ಇಟ್ಟು.
ಎಟ್ಟಾಯ್ತು.
ಇದೇ ಹೇಳುದಾಯ್ತು.
ಹೌದು.
ನಾನ್ ನಿಮಗೊಂದು ಮಾತು ಕೇಳ್ತ,
ಏನ್ ಮಾತ?
ಫ್ಯಾಕ್ಟ್ರಿ ರೋಡ್ ಎಲ್ಲ ಬಂದ್ ಮಾಡಿದ್ರು.
ಹೌದು.
ನಮಗಿಟ್ಟು ದುಡ್ಡು ಬೇಕಂತೇಳಿ ಹಠ ತೊಟ್ಟು ನಿರ್ಧಾರ ಮಾಡಿ ಕೂತವ್ರು ನಿನ್ನ ಪಾರ್ಟಿಯವ್ರು ಅಲ್ಲವ್ರು, ನನ್ನ ಪಾರ್ಟಿಯವರು.
ಹೌದಾ?
ನೀ ಏನ್ರ ಮಾಡಿ ಬೆಳಗಾವ್ ಮಂದಿ ಕೈ ನನಗೆ ಹೊಡಿಸಿ ಊರಿಗೆ ಹಚ್ಚುಡ್ಬೇಕೈತಿ ನೀ ಖರೆ.
ಖರೆ.
ನಿನ್ನ ಗುಣದವ್ರು ಬಂದಿಲ್ಲ ಅಲ್ಲಿ.
ಹಣದವ್ರು ಅದಾರ ಎಲ್ಲ.
ವಿಷಯ ನಡೆದದ ಒಂದು ಹಣ, ಗುಣ.
ಇನ್ನೊಂದು ಹೌದು.
ನನಗೆ ಬೇಕಾಗುದು ಯಾವ್ದದ?
ಹಣ.
ಅದಕ್ಕಾದಾಗ ನಾ ಕೂತು ರೋಡ್ ಸ್ಟ್ರೈಕ್ ಮಾಡಿದವ್ರು ನಾವು, ನನ್ನ ಪಾರ್ಟಿಯವರು, ನಿನ್ನವ್ರು ಅಲ್ಲಲ್ಲಿ.
ಹೋರಾಟ ಮಾಡ್ಬೇಕಾಗ್ಯದ. ಹೌದು ಹೌದು.
ಆ ಟ್ರ್ಯಾಕ್ಟರ್ ಬಿಡು, ಫ್ಯಾಕ್ಟ್ರಿ ಸುಡ್ತೀವಿ ನಾವು ಹೇಳ್ದಂಗ ರೊಕ್ಕ ಕೊಡ್ಲಿಕ್ಕಂದ್ರ.
ಹೌದು ಹೌದು, ಹಂಗದಕ್ಕು ನಮ್ಮದು ಹಣದವ್ರ ಬಲ್ಲಿ.
ನಂದು ಪಾರ್ಟಿ ಅದು, ನೀ ಮಾತಾಡೋದ ಅವಶ್ಯಕತೆ ಇಲ್ಲದು.
ಹೌದಾ?
ಜಗತ್ತದಾಗ ಹಣ ದೊಡ್ಡದದ.
ಆಹಾ.
ನಾ ಎಟ್ಟ ಬೆಳೆದಿದ ಬೆಳಿಗ್ಗೆ ತಕ್ಕ ರೊಕ್ಕ ಬೇಕಂತೇಳಿ ರೋಡ್ ಬಂದ್ ಮಾಡಿ ಕೂತವ್ರು ನನ್ನ ಪಾರ್ಟಿಯವ್ರು, ನಿನ್ನ ಪಾರ್ಟಿಯವ್ರು ಇಲ್ಲ.
ಹೌದು ಹೌದು.
ನಿನ್ನ ಪಾರ್ಟಿಯವ್ರು ಎಲ್ಲ ಹೇಳೇನು?
ಎಲ್ರಿಪ್ಪ?
ಮಠದಾಗ, ಮಸೂತ್ಯಾಗ,
ಹಾ, ಗುಣ.
ಅಲ್ಲಿ ನಿನ್ನ ಪಾರ್ಟಿಯವರು.
ಹೌದು.
ನಮ್ಮವ್ರು ಹಂಗಿಲ್ಲ. ಏಕ ಮಾರ ದೋ ತುಕ್ಕಡ ಕುಡ್ತೀಯ ಏನೋ ಒಲ್ಲೋ.
ಇವ್ ಎಡ್ಡೆ.
ಎರಡು ನಿರ್ಧಾರ ಮಾಡೋರು ನನ್ನ ದುಡ್ಡಿನವ್ರು, ನಿನ್ನವ್ರಲ್ಲಲ್ಲಿ.
ಹೌದು ಹೌದು.
ವಿಷಯ ಮಾತಾಡ್ಗೊತ್ತು ಮಾತಾಡ್ಗೊತ್ತು ಅಪ್ಪ ಮಗನಂತೂ ವಾದ ನಡೆದಾದ. ಜ್ಞಾನಿ ಅಲ್ಲತಿ ಅಂದೆ ಅಂದ್ರ ಹುಟ್ಟು ಸಾವುದು ಬಂದನವನಿಗೆ ಹುಟ್ಟು ಇರಬಾರದು, ಮುಂದವನಿಗೆ ಸಾವು ಇರಬಾರ್ದು ಅಂತೇಳಿ ನಾ ಅಂದಿದ್ದ.
ಹೌದು ಹೌದು. ಹೌದು.
ಅಮಶುದ್ಧ ಮುತ್ಯ 7 ಯುಗದಾಗ ಹುಟ್ಟುಟ್ಟಿ ಹುಟ್ಟುಟ್ಟಿ ಜಗತ್ತದಾಗ ಕೀರ್ತಿ ಮಾಡಿ ತೋರ್ಸದ.
ಹೌದು ಹೌದು.
ಹುಟ್ಟುಟ್ಟಿ ಸತ್ತಾನ.
ಹೌದು.
ಇವನಿಗೆ ಏನ ಜ್ಞಾನಿ ಅನ್ಬೇಕೋ ಏನ ಅನಬಾರದು.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ದಶ ಅವತಾರದಾಗ ಹುಟ್ಟುಟ್ಟಿ ಸತ್ತ ಕೀರ್ತಿ ಮಾಡ್ದ. ಇವ ಜ್ಞಾನಿ ಹೌದು ಏನ ಇಲ್ಲೋ?
ಹೌದು.
ಈ ಮಾತು ಈ ಒಂದೊಂದು ವಿಷಯ ಬಿಡಿಸೋನು.
ಹೌದು ಹೌದು.
ಹಾಡಕ್ಕೆ ಉಳಿಲಿ, ಮಾತೇ ಆಗಲಿ.
ಹೌದು ಹೌದು, ಉಳಿಲಿ ಬಾಜುಕ ಹಾಡ್ಕಿ.
ಆ ವಿಷಯ ಹೇಳ್ತ ಕೇಳ್ರಿ.
ಹೌದು ಹೌದು, ಬರ್ಲಿ.
ನಾ ಹೇಳದ ಮಾತು ನಿನಗ ತಿಳಿದಾದೋ ಏನ ಇಲ್ಲೋ?
ಹೌದು ಹೌದು, ಅದು ಗೊತ್ತಾಗ್ಬೇಕ್ರಿಪ್ಪ ಮೊದಲ.
ಯಾಕೆ ಹೇಳುದದ?
ಹೌದು, ಯಾಕೆ ಹೇಳುದು?
ಇದು ಅರಿವಿನ ಜನ್ಮದ, ಅರಿವಿನ ಜನ್ಮ.
ಇದು ಹೌದು.
ಶ್ರೀಮ ನಿಜಗುಣಿ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅಂತೇಳಿ ಒಂದು ಗ್ರಂಥ ಮಾಡಿಟ್ಟು ಆದ್ರು.
ಹೌದು ಹೌದು.
ಕೈವಲ್ಯ ಅಂದ್ರೆ ಏನು?
ಏನ್ರಿಪ್ಪ ಅದು?
ಕೈವಲ್ಯ ಅಂದ್ರೆ ಮೋಕ್ಷದ ಮೆಟ್ಟಲ.
ಕೈವಲ್ಯ ಅಂದ್ರ ಮೋಕ್ಷದ ಮೆಟ್ಲ.
ಮೆಟ್ಟಲ, ಮೋಕ್ಷದ ದಾರಿಗೆ ಕೈವಲ್ಯ ಅಂತೇಳಿ ಕರೀತಾರ.
ಹೌದು ಹೌದು.
5 ಮೆಟ್ಟಲುಗಳದಾವ ಅದ್ರೊಳಗ.
ಹೌದು ಹೌದು, ಯಾವ್ಯಾವ್ರಿಪ್ಪ ಅವು?
ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ.
ಹೌದು ಹೌದು, ಹಿಂಗ
5 ಮೆಟ್ಟಲುಗಳು.
ಹೌದು.
ಶಿವಕಾರುಣ್ಯ ಸ್ಥಳಗಳಂದ್ರೆ ಏನು?
ಏನ್ರಿಪ್ಪ?
ಹುಟ್ಟುಟ್ಟಿ ಎಷ್ಟು ಸಾರಿ ಹುಟ್ಟತಿ, ಎಷ್ಟು ಸಾರಿ ಸೈತಿ ನೋಡು.
ಹೌದು.
ಸದಾನ ಕಾಲ ಭಗವಂತನ ಮ್ಯಾಗ ಭಕ್ತಿ ಇಟ್ಟು ಯಾವ ನಡೀತಾನ ಅವ ಶಿವಕಾರುಣ್ಯ ಸ್ಥಳದ ಮೆಟ್ಟಲಕ್ಕೆ ಸಂಬಂಧ ಪಡಿತಾನ.
ಹೌದು ಹೌದು. ಯಾವತ್ತೂ ಶಿವನ ಧ್ಯಾನ ಮಾಡುದು.
ಶಿವನ ಧ್ಯಾನ ಶಿವಕಾರುಣ್ಯ ಸ್ಥಳಕ್ಕೆ ಸಂಬಂಧದ.
ಹೌದು.
ಶಿವಕಾರುಣ್ಯ ಸ್ಥಳದೊಳಗ ಆಸಕ್ತಿದು ತ್ಯಾಗ ಇಲ್ಲ ಕಾಕ, ನಿನಗೆ ಹೇಳ್ತ ಕೇಳು.
ಹೌದಾ?
ಆಸಕ್ತಿ ಅಂದ್ರೆ ಏನು?
ಏನ್ರಿಪ್ಪ?
ಎದರ ಮ್ಯಾಗ ಮೋಹ ಇರಬಾರದು, ಎಲ್ಲಾನೇ ಸುಳ್ಳ, ನಾನೇ ನಾ, ಈ ದೇಹದ ಮ್ಯಾಗನು ಅವನ ಆಸೆ ಇರಬಾರದು.
ಹೌದು ಹೌದು.
ಇದು ಶಿವಕಾರುಣ್ಯ ಸ್ಥಳಕ್ಕೆ ಈ ಜ್ಞಾನ ಬರಂಗಿಲ್ಲ.
ಹೌದು.
ಶಿವಕಾರುಣ್ಯ ಸ್ಥಳ ಆದ ಬಳಿಕ ಮುಂದೆ ಮೂರು ಮೆಟ್ಲವ.
ಹೌದು.
ಜೀವ ಸಂಬೋಧನ, ಯೋಗ ಸಂಬೋಧನ, ನೀತಿ ಕ್ರಿಯಾ ಇವು ಮುಗಿದ ಬಳಿಕ ಕೊನೆ ಏನ ಜ್ಞಾನ ಪ್ರತಿಪಾದನ ಸ್ಥಳ ಅದ ನೋಡು, ಅದು ಆರೂಢ ಮೆಟ್ಟಲ. ಶರೀರನು ನಂದಲ್ಲ, ಇದು ಶರೀರ ನಾ ಅಲ್ಲ ಅಂತೇಳಿ ಹೇಳ್ತದ, ಅದು ಮೂಲ ಮೆಟ್ಟಲದ.
ಹೌದು ಹೌದು.
ಯಾವಾಗ ಇದರ ಮ್ಯಾಗಿನ ಆಶೆ ಹೋಗ್ತದ, ಜಗತ್ತದಾಗ ಯಾವಾಗ ನಂದಲ್ಲ ಅಂತೇಳಿ ಯಾವಾಗ ತಿಳಿತದ ಅವಾಗ ನಿಜವಾದ ಜ್ಞಾನ ಆಗುತ್ತದ.
ಹೌದು ಹೌದು.
ಔತಾರಿಕ ಯಾರಿಗನಬೇಕು?
ಯಾರಿಗೇನು ಬೇಕು?
ಜ್ಞಾನಿ ಯಾರಿಗನಬೇಕು?
ಹೌದಾ?
ಯೋಗಿ ಯಾರಿಗನಬೇಕು? ಸಿದ್ಧಿ ಯಾರಿಗನಬೇಕು? ಇದು ಗೊತ್ತಿರಬೇಕು.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ಅವತಾರಿಕ.
ಹೌದಾ?
ಒಂದೊಂದು ಅವತಾರದಾಗ ಧರ್ಮದ ರಕ್ಷಣೆ ಮಾಡೋದಕ್ಕಾಗಿ ಕೆಲಸ ಕಾರ್ಯ ಅರ್ಧ ಅರ್ಧ ಉಳಿದಿತ್ತು, ಆಸಕ್ತಿ ಉಳಿತೇಳಿನ ಪುನರುಪಿ ಜನಂ ಪುನರುಪಿ ಮರಣಂ, ಮತ್ತೆ ಹುಟ್ಟುಟ್ಟಿ ಸೈಯುದು ಬತ್ತು, ಮತ್ತೆ ಹುಟ್ಟುದು ಬತ್ತು.
ಹೌದಾ? ಹೇಳೇನು ಮೊದಲೇ ಅವ
ಧರ್ಮದ ರಕ್ಷಣೆ ಅದ.
ಯಾವಾಗ ಧರ್ಮ ಹಾನಿ ಆಗ್ಲಿಕ್ಕೆ ಬರ್ತದ ಅವಾಗ ಹುಟ್ಟಿ ಬರ್ತದ ಹೇಳ್ದ.
ಇದು ಆಸಕ್ತಿದು ತ್ಯಾಗ ಮಾಡಿಲ್ಲ.
ಹೌದು.
ಅಂಶುದ್ಧ ಮತ್ಯ ಗುರು ಸೋಮನಿಂಗೊಂದು ಜನ್ಮ ಜನ್ಮದಲ್ಲಿ ಗುರುನಾಥನ ಸೇವಾ ಬೇಕಂತೇಳಿ ಇದೊಂದು ಆಸಕ್ತಿ ಇಟ್ಟಿದ, ಇನ್ನೂ ಆಸಕ್ತಿ ತೊಳೆದಿಲ್ಲ.
ಹೌದು.
ಧರ್ಮದ ಕಾರ್ಯ ಉಳಿದದ, ಧರ್ಮ ರಕ್ಷಣೆ ಮಾಡುವುದದ.
ಹೌದು.
ಕೊನೆಯ ಅಮೋಘ ಸಿದ್ಧನ ಅವತಾರದೊಳಗೆ ಭೂಲೋಕಕ್ಕೆ ಬಂದು ಇಲ್ಲಿ ಎಲ್ಲಾನೇ ತ್ಯಾಗ ಮಾಡುವುದದ.
ಹೌದು ಹೌದು.
ಇವರು ನಿಜವಾದ ಜ್ಞಾನಿ. ಈ ಮೆಟ್ಟಲ ಶಿವಕಾರುಣ್ಯ ಸ್ಥಳ ಮೆಟ್ಟಲಕ್ಕೆ ಸಂಬಂಧಿಸಬೇಡ, ಇದು ತಪ್ಪ.
ಹೌದಾ?
ಇದು ಶಿವಕಾರುಣ್ಯ ಸ್ಥಳದೊಳಗ ಆಸಕ್ತಿದು ತ್ಯಾಗ ಆಗಂಗಿಲ್ಲ.
ತಪ್ಪ. ಹೌದು.
ಏನು ಧ್ಯೇಯ ಬಿಡುವಾಗ ಇಚ್ಛೆ ಮಾಡ್ತೇವು, ಮತ್ತೊಂದು ಧ್ಯೇಯ ಅದೇ ಹುಟ್ಟಿ ಬರ್ಬೇಕಾಗ್ಯದ.
ಹೌದು ಹೌದು.
ರಾಮಾನಂದ ಗುರುಗಳು ಕಾಶಿ ಪಟ್ಟಣದೊಳಗೆ ಧ್ಯೇಯ ಬಿಡುವ ಸಮಯದಾಗ ಚಪ್ಪಲ ಮ್ಯಾಗ ಮನಸ್ಸು ಇಟ್ಟ ಧ್ಯೇಯ ಬಿಟ್ಟದಕ್ಕಾಗಿ ಅವರೇ ಏನಾಗಿ ರೋಹಿದಾಸಾಗಿ ಹುಟ್ಟಿ ಬಂದಾರ ಬಂಧುಗಳೇ.
ಏನು ಮಾಡಿದ್ರು?
ಇದಕ್ಕೆ ಆಸಕ್ತಿದ ತ್ಯಾಗನಾಂಗಿಲ್ಲ.
ಹೌದು ಹೌದು.
ಇದು ಒಂದು ಮಾತ.
ಹೌದು.
ವಿಷಯ ಮಾತಾಡಿದ್ರಿ.
ಹೌದು.
ಏನು ತಾಯಿ ತಂದೆದಿಂದ ಮಗ ಜಗತ್ತದಾಗ ಗುಣ ಪಡ್ಕೊಂಡ ಏನೇನ ಆಯ್ತು ಅನ್ನೋದೊಂದು ದೃಷ್ಟಾಂತ ಹೇಳಿದ್ರಿ.
ಹೌದು.
ಹೌದಿಲ್ಲ?
ಹೌದು.
ಎದ್ರ ಉದಾಹರಣ? ಬಾಯಾಗ ನೀರ್ ಇರ್ಲಾರ್ದ ಉದಾಹರಣೆ ಕೊಟ್ರಿ.
ಹೌದು.
ವಿಷಯ ಹ್ಯಾಂಗ ಮಾತಾಡಬೇಕು?
ಹೌದು ಹೌದು, ಹ್ಯಾಂಗ ಮಾತಾಡ್ಬೇಕ್ರಿಪ್ಪ?
ನೀವು ಹೇಳಿದ್ರಿ ಏನಂತ ಹೇಳಿ, ಯಾವ ಶ್ರೀಕೃಷ್ಣ ಪರಮಾತ್ಮ ಅಣ್ಣ ಬಲರಾಮ, ಬಡವ ಇದ್ದಂತ ಸುಧಾಮ ಗುರು ಸಾಂದೀಪ ಮುನಿ ಬಲಿ ವಿದ್ಯಾ ಕಲ್ತಾರ.
ಹೌದು. ಹೌದು ಹೌದು.
ಕರೆ ಅವ್ರಿಗೆ ಯಾರು ಗುರು ಕಾಣಿಕೆ ಕೊಟ್ಟಾರ ಅಂತ ಕೇಳ್ತಾರ. ಆ ಕಾಕಾರ, ಎಲ್ಲಾರು ಇದೇ ಹೇಳ್ಕೋತ ಬರ್ತೀರಿ ನೀವು.
ಆಹಾ. ಹೌದೌದು.
ಯಾವಾಗ ಕೃಷ್ಣ ಬಲರಾಮ ಸಾಂದೀಪ ಮುನಿ ಬಲಿ ವಿದ್ಯಾ ಕಲಿಕ್ ಹೋದ್ರು, ಅವಾಗ ಸಾಂದೀಪ ಮುನಿ ಬಡವಿದ್ದ.
ಹೌದು.
ಸಾಂದೀಪ ಮುನಿ ಮಡದಿ ಹೆಸರ ಕಾವ್ಯ ಮಾತ.
ಹೌದು ಹೌದು.
ಬಡತನ ಒಪ್ಪತ್ತ ಸಿಕ್ಕರ ಒಪ್ಪತ್ತ ಗಂಜಿಗೆ ಗತ್ತಿದ್ದಿತ್ರ ಅವರ ಮನಿ ನಡೆಸ್ಕೊಂಡು ಹೋಗೋದು ಭಾರ ಗೋಕುಲದೊಳಗ ಇದ್ದಂತ ರಾಜ ಯಾವ ನಂದರಾಜ ಎತ್ಕೊಂಡಿದ ಮನಿ ಸಂಸಾರ ನಡೆಸಬೇಕಂತೇಳಿ.
ಹೌದು ಹೌದು.
ನಂದರಾಜ ಹೇಳ್ತಾನ, ಕೃಷ್ಣ ಬಲರಾಮಗ ವಿದ್ಯಾದಾಗ ಪರಿಪೂರ್ಣ ಮಾಡು, ನಿನಗೆ ಎದಕ್ಕೂ ಕಮ್ಮಿ ಇಡಂಗಿಲ್ಲ ಅಂತೇಳಿ ಮನಿ ಸಂಸಾರ ನಡೆಸ್ತಿದ್ದ ನಂದರಾಜ ಅಂದ್ರ ಅಲ್ಲಿ ದುಡ್ಡು ಕೊಟ್ಟಾನತಿಯೋ ಏನ ಇಲ್ಲತಿಯೋ?
ಹೌದು ಹೌದು.
ಇದು ಬಿಡ್ರಿ, ಇನ್ನೊಂದು ಮಾತು ಕೇಳುತ್ತ.
ಹೌದು.
ಪ್ರಭು ರಾಮಚಂದ್ರ ಜಗತ್ತದ ಒಡೆಯನೇ ಇದ್ದ.
ಹೌದು.
ತಮ್ಮನ ಹೆಸರ ಲಕ್ಷ್ಮಣದ.
ಹೌದು.
ರಾಮ ಲಕ್ಷ್ಮಣಗ ವಿದ್ಯೆ ಯಾರು ಕೊಟ್ರು? ವಶಿಷ್ಠ ಗುರುಗಳು ವಿದ್ಯಾ ಕೊಟ್ಟಾರ.
ಹೌದು.
ರಾಮ ಲಕ್ಷ್ಮಣಗ ವಿದ್ಯಾ ಕೊಡ್ಬೇಕಂದ್ರು ಗುರುವಿಗೆ ಗುರು ಕಾಣಿಕೆ ಕೊಟ್ಟಾರ.
ಹೌದು.
ರಾಮ ಲಕ್ಷ್ಮಣಗ ವಿದ್ಯೆ ಕೊಡ್ಬೇಕಂದ್ರ ಗುರುವಿಗೆ ಗುರು ಕಾಣಿಕೆ ಕೊಟ್ಟಾರ.
ಹೌದು.
ಗುರು ಕಾಣಿಕೆ 5 ಮಂದಿ ಪಾಂಡವರು, 101 ಮಂದಿ ಕೌರವರು ಕ್ಷತ್ರಿಯ ಅಂಶದವರಿಗೆ ವಿದ್ಯಾ ಕಲಸತ್ತೇಳಿ ಧೃತರಾಷ್ಟ್ರನ ಆಜ್ಞೆ ಇತ್ತು.
ಏನ್ ಮಾಡಿದ್ರು?
ಕೈಗೆ ಬಂದಟ್ಟು ಮುತ್ತು ರತ್ನಗಳ ದ್ರೋಣಾಚಾರ್ಯಗೆ ಕೊಟ್ಟು ಗುರು ಕಾಣಿಕೆ ಕೊಟ್ಟೆ ವಿದ್ಯಾ ಕಲ್ತಾರ. ಜಗತ್ತದಾಗ ದುಡ್ಡು ದೊಡ್ಡದದ.
ಹೌದು, ನಂಬ್ರಿ ದುಡ್ಡಿಗೆ.
ದುಡ್ಡಿನಿಂದ ಜಗತ್ತು ನಡೆದ ಅಂತೇಳಿ ನಾ ಹೇಳತ್ತ.
ಹೌದು ಹೌದು.
ಹಿಂದ ಒಂದು ವರ್ಷ 2 ವರ್ಷದ ಹಿಂದ ನಿಮಗೆ ಹೇಳ್ತಾ ಬಂಧುಗಳೇ, ಪಾಕಿಸ್ತಾನದವ್ರ ಜೊತೆ ವರ್ಷದ ಕತಿ ಹೇಳ್ತಾ.
ಏನಾಗ್ಯದ್ರಿಪ್ಪ? ಹೌದು.
ಭಾರತದವ್ರದ್ದು ಯುದ್ಧ ಇತ್ತು.
ಹೌದು ಹೌದು.
ಮಹಾಭಯಂಕರ ಯುದ್ಧ ಆದ್ರ ಮೋದಿ ಸರ್ಕಾರ ಆ ಯುದ್ಧ ಆಗಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ.
ಏನ್ ಮಾಡಿದ್ದ? ಹೌದು ಹೌದು.
ಹೊರಗಿನ ದೇಶದವರು ಏನ ಮಿತ್ರ ದೇಶಗಳ ಜೊತೆ ಏನೇನೋ ಅಣುಸಾಟಗಳಿದ್ದು ಆ ಅಣುಬಾಂಬ್ ಎಲ್ಲ ತಗೋಬೇಕಂದ್ರ ಕರಾರ ಮಾಡಿ ಇಟ್ಟಿಟ್ಟು ದಿವಸದಾಗ ಇದು ಹೊಳ್ಳಿ ಕೊಡ್ತಂತೇಳಿ ಕರಾರ ಮಾಡಿ ದುಡ್ಡು ಕೊಡ್ಬೇಕಾಗತ್ತದ.
ಹೌದಾ?
ಜಗತ್ತದಾಗ ನಮ್ಮ ಭಾರತ ದೇಶ ಅಟ್ಟೆ ಅಲ್ಲ, ಇದು ಯಾನ 56 ದೇಶದವ ದುಡ್ಡಿನ ಮ್ಯಾಗ ನಡೆದದ.
ಹೌದು ಹೌದು, ದುಡ್ಡಿದ್ರೆ ಕೆಲಸ,
ದುಡ್ಡಿನ ಮ್ಯಾಗ ಕಂಚನ
ಕಾರ್ಯ ಶುದ್ಧ,
ಕಾರ್ಯಸಿದ್ಧಿ ಅಂತ ಹೇಳ್ತಾರ.
ಹೌದು ಹೌದು,
ಕಂಚನ ಇತ್ತು ನೀ ಯಾರಿಗೆ ಬಾಗಬೇಡಪ್ಪ,
ಕಾರ್ಯ ತಾನೇ ನಡೀತದ.
ನಿನ್ನ ಗುಣ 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 ಅಂತ ಹೇಳಿ ನಿನ್ನ ಬಲ್ಲಿ ದುಡ್ಡೇ ಇರ್ಲಿಕ್ಕೆ ತಿಳ್ಕೊ. ಗುಣ ಅಂತಕೊಂಡು ಎಕ್ಕದೇನು ದುಡ್ಡು ಬೇಕ ಮೊದಲ.
ಹೌದಾ?
ನಿನ್ನ ಬಲ್ಲಿ ದುಡ್ಡು ಇತ್ತು, ಒಬ್ಬ ಹುಚ್ಚಗೆ ಇಲೆಕ್ಷನ್ ನಿಂದ್ರಸು, MLA Belagavi ಡಿಸ್ಟಿಕ್ದಾಗ ಆತನೇ.
ಹೌದಾ?
ಇಲೆಕ್ಷನ್ ಒಬ್ಬ ಹುಚ್ಚಗೆ ನಿಂದ್ರಸು, ದುಡ್ಡು ಇರಬೇಕು.
ಹೌದು ಹೌದು.
ಬೆಳಗಾವ್ ಬರುವ ವರ್ಷದಾಗ MLA ಗಚ್ಚಿನ ಒಂದು ಹಾರಿಸೋದೇ ಪಟಾಕಣಿ.
ಹೌದು.
ಮತ್ತು ನಾ ಗುಣ ಆದ್ರೆ ಬಹಳ ಅಂತೇಳಿ ಕೆಂಪು ಶಾಲ್ ಹೊತ್ಕೊಂಡು ತಿರುಗಾಡಿ ನೋಡೋಣ, ನಿನ್ಗೆ ಯಾರು ಮತ ಹಾಕ್ತಾರೆ ನೋಡೋಣ.
ಏ ಇವನಿಗೆ ಎಂದೂ ನೋಡಿಲ್ಲ ಅಂತಾರ ಅವರು.
ಆ
ಏನಂತಾರ ಇವ್ರಿಗೆ ಎಂದೂ ನೋಡಿಲ್ಲ ಅಂತಾರ ಅವರು.
ನಿನ್ನ ಮುಂದೆ ಬಿಡು, ಹಿಂದೆ ಹ್ಯಾಂಗಿಲ್ಲ ಯಾರು.
ಹೌದು.
ಜಗತ್ತದಾಗ ದುಡ್ಡ ಅದಕ್ಕ ಯಾರು ಮಹಾತ್ಮರೊಂದು ಮಾತು ಹೇಳ್ತಾರೆ ಸರ್ವಜ್ಞ ಮೂರ್ತಿಗಳು.
ಏನ್ ಹೇಳಿದ್ರು ಮಾತ?
ಬೆಚ್ಚಕ್ಕೆ ಮನಿಯಾಗಿ, ವೆಚ್ಚನ್ನ ಹೊನ್ನಾಗಿ, ಇಚ್ಛೆಯ ನರಿದ ಸತಿಯಾಳು ನಡಿದಡೆ ಸ್ವರ್ಗಕ್ಕೆ ಕಿಚ್ಚಂದ ಸರ್ವಜ್ಞ.
ಆಹಾ, ಹೊನ್ನಾಗಿ ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ ನಮಗ್ ತಿಳಿವಲ್ದು.
ಬೆಚ್ಚಗೆ ಇರ್ಲಿಕ್ಕ ಮನಿ,
ಏಯ್ ತಂಡಿದಿಂದ ಒಳ್ಳೆ ಗಾವಾತಲ್ರಿಪ್ಪ.
ಕೈ ತುಂಬ ದುಡ್ಡ, ಮನ್ಯಾಗ ಮಾತು ಕೇಳಿ ನಡೆಯಂತ ಹೆಂಡತಿ ಇದ್ರ ಸ್ವರ್ಗ್ಯಾನ ಮಾಡೋದು ಬೆಂಕಿ ಹಚ್ಚದಕ್ಕ ಹೇಳ್ಯಾರಪ್ಪ.
ಹೌದಾ? ದೊಡ್ಡ.
ನಿನ್ನ ದುಡ್ಡಿ ಸಂಬಂಧ ಇಲ್ಲ ಇಲ್ಲಿ,
ಹೌದು, ಹಣ ಗುಣಕ್ಕೆ ಸಂಬಂಧ ಇಲ್ಲ.
ಗುಣಕ್ಕ ಸಂಬಂಧ ಇಲ್ಲ. ದುಡ್ಡು ದುಡ್ಡು ದೊಡ್ಡದದ.
ಹೌದು.
ಅದಕ್ಕ ಜಗತ್ತದಾಗ ದುಡ್ಡಿನಿಂದ ಜಗತ್ತದ ದುಡ್ಡಿನಿಂದ ದುನಿಯಾದ ತಿಳುವಾದ ನಂದದ.
ಹೌದಾ?
ಯಾವ ರೀತಿಯಿಂದ ಈ ಒಂದು ಪದ್ಯ ಆದ ಬಳಿಕ ಅನುಭವ ದೃಷ್ಟಾಂತ ಹೇಳ್ತ ಜಗತ್ತದಾಗ ದುಡ್ಡಿನಿಂದ ಏನಾಗುತ್ತದ ಅನ್ನೋದು.
ಹೌದು ಹೌದು.
ಕರೆ ಮಾತೆ ಬಹಳ ಕೇಳಿದ್ರು ಅವರು.
ಹೌದು ಹೌದು.
ಒಂದು ಲಕ್ಷ್ಮಣದ ಕೇಳಿದ್ರು, ಒಂದು ರಾವಣನ ಬಂಗಾರ ಲಂಕಾ ಹೆಂಗ ಸುಡುತ್ತಂದ್ರು.
ಹೌದು.
ನೋಡ್ರಿ, ಏನೋ ಒಂದ್ ಯಾನ್ ಕೇಳಿದ್ರು, ಅಂಶದ್ದ ಮುತ್ಯನ ಸಿದ್ಧಟಿಗೆ ಅಡಕ್ಕಾಗದ ವಿಷಯ.
ಹೌದು.
ನಾಗರಾಯ ಗೌಡಗ ಕೃಷ್ಣಪ್ಪ ಗೌಡ ಹೊನ್ನಪ್ಪ ಗೌಡ ಇಬ್ರು ಗಂಡಸ್ ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು.
ಹೌದು.
ಅದರಾಗ ಒಬ್ಬಕ್ಕೆ ಸಣ್ಣಕ್ಕಿ ಪದ್ಮಾವತಿಗೆ ಅಂಶದ ಮುತ್ಯ ಕೊಟ್ಟಾರಂದ್ರ ಹಿನ ಇಬ್ರಿಗೆ ಯಾವ ಊರಿಗೆ ಕೊಟ್ಟಾರ ಅವ್ರ ಹೆಸರು ಏನು ಅಂದ್ರೆ ಇದ್ರಾಗೆ ಹೊತ್ತು ಹೊಂಡಬೇಕು, ಕೋಳಿ ಕೂಗಬೇಕು, ನಾವು ಮನೆಗೆ ಹೋಗಬೇಕು.
ಹೌದು. ಹೌದು.
ಇರ್ಲಿ, ಒಂದೊಂದು ವಿಷಯ ಬಿಡಿಸೋದದ.
ಹೌದು ಹೌದು.
ನಾಗರಾಯ ಗೌಡರು ಶಿವಂಪುರ್ ಹಟ್ಟಿ ಮಡದಿ ಹೆಸರು ನಾಗಬಾಯಿ.
ಹೌದು. ಹೌದು.
ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಗಂಡಸ ಮಕ್ಕಳು.
ಹೌದು.
ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ.
ಹೌದು.
ಹೌದಿಲ್ಲ?
ಹೌದು.
ನಾಗರಾಯಗೌಡ ಸಂಬಂಧ ಪಟ್ಟುದು ವಿಷಯಗಳನ್ನು ಇಲ್ಲಿ ಇಲ್ಲಿ ಹೂಡ್ಯಾದ.
ಹೌದು ಹೌದು.
ಮೂರು ಮಂದಿ ಹೆಣ್ಮಕ್ಳ ಹೆಸರು ಏನು?
ಹೌದು ಹೌದು.
ಎಲ್ಲಿ ಕೊಟ್ಟಾರ, ಯಾವ ಊರಿಗೆ ತಿಳಿಟ್ಟು ಕೇಳ್ಯಾರ.
ಹೌದು ಹೌದು.
ಪದ್ಮಾವತಿ ಸಣ್ಣಕ್ಕಿ ಎಲ್ಲಾರ್ದಾಗ, ದೊಡ್ಡಕ್ಕಿ ಅಂದ್ರಾವತಿ, ಎರಡನೇದಕ್ಕಿ ಚಂದ್ರಾವತಿ, ಮೂರನೇದಕ್ಕಿ ಪದ್ಮಾವತಿ.
ಹೌದು. ಹೌದು.
ಅಂದ್ರಾವತಿಗೆ ಮಾಳಕೋಟಿಗೆ ಕೊಟ್ರು, ಚಂದ್ರಾವತಿಗೆ ತೊರವಿಗೆ ಕೊಟ್ರು.
ಹೌದು.
ಯಾರು ಮೂರನೇದಕ್ಕಿದ್ದಂತ ಪದ್ಮಾವತಿಗೆ ಅಂಶಿದ್ದ ಮುತ್ಯಾಗ ಕೊಟ್ಟ.
ಹೌದು.
ಇದು ಸಿದ್ಧಟಿಗೆ.
ಹೌದು.
ಇನ್ನ ಒಂದು ಮಾತು ಕೇಳ್ತಿಲ್ಲೇ.
ಏನ್ ಕೇಳಿದ್ರಿಪ್ಪ ಮಾತ?
ಹಿಂಗೆ ಹತ್ತಬೇಕ್ರಿ ಜಗಳ ವಿಷಯದಾಗ ಹಾ, ಈಗ ನಾ ಇಲ್ಲಿ ಒಂದು ಮಾತು ಕೇಳುತ್ತ.
ಹಾ, ಅಂದ್ರೆ ಕಾವಾಗ್ತದ. ಹೌದು. ಏನ್ ಕೇಳಿದ್ರಿಪ್ಪ ಮಾತದು?
ನಾಗರಾಯಗೌಡಗ ಇಬ್ಬರು ಮಕ್ಕಳು.
ನಾಗರಾಯಗೌಡಗ ಹೌದು.
ಇಬ್ಬರು ಮಕ್ಕಳು. ಹೊನ್ನಪ್ಪ ಮುತ್ಯ, ಕೃಷ್ಣಪ್ಪ ಮುತ್ಯ.
ಹೌದು.
ಹೊನ್ನಪ್ಪ ಮುತ್ಯಾಗ ಅಂಶದ ಮುತ್ಯ ತನ್ನ ಮಗಳು ರೆಬಕವ್ ಕೊಟ್ಟು ಲಗ್ನ ಮಾಡ್ಯಾನ.
ಹೌದು.
ಕೃಷ್ಣಪ್ಪ ಮುತ್ಯನ ಲಗ್ನ ಆಗ್ಯದತಿಯೋ ಏನ ಇಲ್ಲತಿಯೋ?
ಹೌದು ಹೌದು.
ಕೃಷ್ಣಪ್ಪ ಗೌಡನ ಲಗ್ನ ಆಗಿತ್ತಂದ್ರೆ ಹೆಂಡತಿ ಹೆಸರು ಏನು?
ಇದು ಕಾಕಾಗನ್ರಿಪ್ಪ?
ಇಲ್ಲ, ಮಾಮಾಗ.
ಹೌದೌದು. ಇಲ್ಲ ಕೇಳಕ್ ಇಲ್ಲ, ನಮಗೆ ಕೇಳಕತ್ತೀರಿ ನಂದು.
ಕಾಕಾಗೆ ಹೇಳುದು, ಮತ್ತೆ ಯಾರಿಗೆ ಕೇಳುದು? ನಿಮ್ಗೆ ಯಾಕೆ ಅವ್ರಿಗೆ ಕೇಳುದು ಇದು?
ಹೌದು.
ಇದು ವಿಷಯ ಎಲ್ಲಿ ಹುಟ್ಟುತ್ತದ ನೋಡ್ರಿ, ಅಲ್ಲೇ ಕೇಳುದದ.
ಹೌದು.
ಇನ್ನೊಂದು ಮಾತು ಹೇಳುದದ.
ಏನ್ ಹೇಳುದು?
ಯಾವ ಲಕ್ಷ್ಮಣ ಸೀತಾದೇವಿಗೆ ಶ್ರೀರಾಮಚಂದ್ರ ವನವಾಸ ಬತ್ತು, ನಾನು ಬರ್ತತಿ ಹಠ ಮಾಡಲಕ್ಕಿ.
ಹೌದು. ಹೌದು.
ಗಂಡನ ಜೊತೆ ಸೀತಾದೇವಿ ಬೆನ್ ಹತ್ತಿ ಹೊಂಟಳು.
ಹೊಂಟಳು.
ಹೌದಿಲ್ಲ?
ಹೌದು.
ಲಕ್ಷ್ಮಣ ಅಂದ, ಅಣ್ಣ ಎಲ್ಲಿ ಇರ್ತಾನ ಅಲ್ಲಿ ನಾನು ಅಲ್ಲೇ ಇರ್ತ.
ಹೌದು ಹೌದು.
ನೋಡ್ರಿ, ಅಣ್ಣ ಎಲ್ಲಿ ಇರ್ತ ನೋಡು,
ಅಲ್ಲಿ ಹೋಗ್ಬೇಕಂದ.
ಅಲ್ಲಿ ಹೋಗ್ಬೇಕಂದ.
ಹೌದು.
ಹೊಂಟ ಹೊಂಟ ರಾಮ ಸೀತಾ ಲಕ್ಷ್ಮಣ ಪಂಚವಟಿ ಒಳಗೆ ಹೋಗಿ ಕಾಲಗಳಿಗತ್ರು.
ಹೌದು.
ಒಂದು ವಿಶೇಷ ಮಾತು ಹೇಳ್ತಾ ಬಂಧುಗಳೇ.
ಹೌದು.
ಅಣ್ಣ ಅತ್ತಿಗೆ ರಕ್ಷಣಕ್ಕೆ ಹಗಲಿರುಳು ಒಂದು ಕ್ಷಣನು ನಿದ್ದೆ ಮಾಡಲಾರದೆ ರಕ್ಷಣೆ ಕೊಟ್ಟವ ಯಾರು ಇದ್ರ ತಮ್ಮ ಲಕ್ಷ್ಮಣನ ಬಂಧುಗಳೇ.
ಹೌದು ಹೌದು.
14 ವರ್ಷ ನಿದ್ದೆನೇ ಮಾಡಿಲ್ಲ.
ಹೌದು.
ಲಕ್ಷ್ಮಣ 14 ವರ್ಷ ನಿದ್ದೆ ಮಾಡಿಲ್ಲ.
ಹೌದು.
ಖರೆ ಲಕ್ಷ್ಮಣನ ನಿದ್ದೆ ಯಾರು ತಗೊಂಡಾರ ಅನ್ನೋದು ಅದು ಮುಂದಿನ ಸಂಧಿಗೆ ಹೇಳುದದ. ಆ ವಿಷಯ ಇಲ್ಲಿ ಮುಚ್ಚಿಡುದದ.
ಹೌದು.
ಲಕ್ಷ್ಮಣ ಏನ ರಾತ್ರಿ ಮಲಗ್ತಿದ್ದ ನೋಡ್ರಿ, ಆ ನಿದ್ದೆ ಯಾರಿಗೆ ಹೋಗ್ಯದ ಅನ್ನೋದು ಮುಂದಿನ ಸಂಧಿಗೆ ಹೇಳುದದ ಅದು.
ಹೌದು. ಹೌದು.
ಖರೆ ಇಲ್ಲಿ ವಿಷಯ ಏನ ಕೇಳುದದ?
ಏನು ಕೇಳುವುದು?
ಲಕ್ಷ್ಮಣ ಯಾವಾಗ ಒಂದು ಹುಲ್ಲು ಗುಂಪಿ ಹೊಡೆದು ಅಣ್ಣ ಅತ್ತಿಗೆ ಇಟ್ಟಿದ ರಕ್ಷಣೆ ಮಾಡ್ತಿದ್ದ.
ಹೌದು.
ರಾವಣ ಸೀತನ ಮ್ಯಾಗ ಕಣ್ಣೆ ಇಟ್ಟಿದ್ದ. ಒಂದು ದಿನ ಹಾಕಿರ್ಲಿ ಸೀತಾಗ ಕದ್ದೆ ಹಾಕಿರ್ಲಿ ಒಯ್ಬೇಕಂದ.
ಹೌದು.
ಒಂದು ಮಾಯಾವಿ ಮರಿಚೆಂಬುದು ರಾಕ್ಷಸ ಯಾವುದು ರಾವಣನ ಒಂದು ಆಸ್ಥಾನದಾಗ ರಾವಣ ಹೇಳ್ದಂಗ ಮಾತು ಕೇಳ್ತಿದ್ದ.
ಹೌದು.
ಮಾಯದ ಚಿಗರಿಯಾಗಿ ಹೋಗ ಟಣ ಟಣ ಹಾರಿ ಬಂಗಾರ ವರ್ಣದ ರೂಪ ತೊಟ್ಟಂದ.
ಹೌದು.
ಅವಾಗ ಬಂಗಾರ ವರ್ಣದ ಜಿಂಕಿ ರೂಪ ತೊಟ್ಟು ಟಣ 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 ಚಿಗರಿ ಹಾರ್ಲಗತ್ತು. ಸೀತಾದೇವಿ ನೋಡಿದಳು.
ಹೌದು ಹೌದು.
ತನ್ನ ಗಂಡ ಇದ್ದಂತ ರಾಮಪ್ರಭು ಹೇಳತ್ತಾಳ, ಆ ಚಿಗರಿ ನನಗೆ ಬೇಕಂದಳು.
ಪ್ರಭು ಹೌದು ಹೌದು.
ಏನು ಆ ಚಿಗರಿ ನನಗೆ ಬೇಕಂದಳು. ರಾಮ ತನ್ನ ಬಲ್ಲಿದ್ದಂತ ಏನ ಧನುಷ್ಯದ ನೋಡ್ರಿ, ಧನುಷ್ಯ ತಗೊಂಡ ಬೆನ್ ಹತ್ತದ, ಬೆನ್ ಹತ್ತಿ ಗುರಿ ಇಟ್ಟು ಬಿಟ್ಟೇಟ ಚಿಗರಿ ಎದಿಗೆ ಬಾಣ ನಡುತ್ತು, ಚಿಗರಿ ಧರಣಿಗೆ ಬಿತ್ತು.
ಹೌದು. ಹೌದು.
ರೂಪ ಬದಲಾಯಿತು, ಮಾಯಾವಿ ರಾಕ್ಷಸಿತ್ತು.
ಹೌದು.
ನಿಜವಾದ ರೂಪ ತೊಟ್ಟು ಹಾಯ್ ಲಕ್ಷ್ಮಣ ಲಕ್ಷ್ಮಣ ಕೂಗುಲಗತ್ತು ರಾಮನಂತೆ ಧನಿ ತೆಗೆದು.
ಹೌದು ಹೌದು.
ಸೀತಾ ತನ್ನ ಭಾವಗೆ ಹೇಳುತ್ತಾಳ, ಲಕ್ಷ್ಮಣ ನಿನ್ನ ಅಣ್ಣ ಯಾನೋ ಸಂಕಟದಾಗ ಸಿಕ್ಕನ ಕಾಣಿಸ್ತದ, ಹೋಗ ನಿನ್ನ ಅಣ್ಣನ ರಕ್ಷಣೆ ಮಾಡತ್ ಹೇಳಿದಾಗ ಅತ್ತಿಗೆ ನನ್ನ ಅಣ್ಣ ಜಗತ್ತದ ಒಡೆಯನ,
ಲಕ್ಷ್ಮಣಗ, ಹೌದು ಹೋಗು, ಏನೂ ಆಗೋದಿಲ್ಲ ಅವನಿಗೆ,
ನನ್ನ ಅಣ್ಣಗೆ ಏನಾಗಂಗಿಲ್ಲ, ಇಲ್ಲ ಲಕ್ಷ್ಮಣ ನೀವು ಹೋಗಲೇಬೇಕು.
ಹೌದು.
ಅವಾಗ ಲಕ್ಷ್ಮಣ ನಮ್ಮ ಸತ್ಯಪ್ಪ ಕಾಕ ಹೇಳದ ಮಾತಿನಂತೆ 7 ಮಂಡಲ ಕೊರದಾನಂತೇಳಿ ಒಬ್ರು ಹೇಳ್ತಾರ, 3 ಮಂಡಲ ಕೊರದಾನಂತೇಳಿ ಒಬ್ರು ಹೇಳ್ತಾರ, ಒಂದೇ ಮಂಡಲ ಯಾಕಿರ್ಲಿ ಕೊರದು ಹೋಗ್ಯಾನಂತೇಳಿ ಒಬ್ರು ಹೇಳ್ತಾರ.
ಹೌದು ಹೌದು. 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 ಹೌದು.
ಮಂಡಲ ಎಟ್ಟೆ ಇರ್ಲಿ ಕರೆ ಅಲ್ಲಿ ಒಂದ ಆ ಮಂಡಲ ಹೊಡೆದ ಅತ್ತಿಗೆ ಹೇಳ್ತಾನೆ, ಯಾವಾದೇ ಪ್ರಸಂಗದಾಗ ಈ ಮಂಡಲ ದಾಟಿ ಹೊರಗೆ ಬರಬೇಡತ್ತೇಳಿ.
ಇರ್ಲಿ ಹೌದು. ಹೌದು.
ಯಾವಾದೇ ಪ್ರಸಂಗದಾಗ
ಈ ಮಂಡಲ ದಾಟು ಹೊರಗೆ ಬರುವುದಿಲ್ಲ,
ಹೊರಗೆ ಬರಬೇಡ ಅಂತೇಳಿ ಹೇಳಿದಾಗ ಯಾಕಾಗಲ್ಲ ಅಂದಾಗ ಆ ಮಂಡಲ ಏನು ಗೆರಿ ಕೊರದಾನ ಅದಕ್ಕೆ ಲಕ್ಷ್ಮಣ ರೇಖೆ ಲಕ್ಷ್ಮಣ ರೇಖೆ ಅಂತೇಳಿ ಇತ್ತಿತ್ತಲಾಗ ಲಕ್ಷ್ಮಣ ಯಾವಾಗ ಗೆರಿ ಕೊರದಾನ ಅವಾಗ ಹಿಡಿದು ಹೆಸರು ಬಂದ.
ಹೌದು.
ಅದಕ್ಕೆ ಮೊದಲು ಅದ್ರ ಹೆಸರು ಏನಿತ್ತು ಅಂತೇಳಿ ಪ್ರಶ್ನೆ ಕೇಳ್ಯಾರ.
ಹೌದು.
ಅದಕ್ಕೆ ಮೊದಲು ಅದಕ್ಕೆ ಸೋಮತಿಥಿ ವಿದ್ಯಾ ಅಂತೇಳಿ ಕರಿತಿದ್ರು.
ಸೋಮತಿಥಿ ವಿದ್ಯಾ ಅಂತ ಹೇಳಿ ಕರಿತಿದ್ರು.
ಲಕ್ಷ್ಮಣ ರೇಖೆ ಏನದ ಅದಕ್ಕೆ ಸೋಮತಿಥಿ ವಿದ್ಯಾ ಅಂತೇಳಿ ಕರಿತಿದ್ರು.
ಹೌದು.
ಅದರಲ್ಲಿ ನೀರದ, ಬೆಂಕಿದ, ಗಾಳಿಯದ.
ಹೌದು. ಹೌದು. ಹೌದು.
ಸನಿ ಹೋದ್ರ ಬೆಂಕಿ ಕಾರ್ದಂಗ ಕಾರ್ತದ. ಅಂತ ಅಮೋಘವಾದಂತ ವಿದ್ಯಾ ಸೋಮತಿಥಿ ವಿದ್ಯಾ ಅದ.
ಹೌದು.
ಈ ವಿದ್ಯಾ ಅಂತಿಮ ಪ್ರಯೋಗ ಮಹಾಭಾರತದ ಯುದ್ಧದೊಳಗ ಕೊನೆ ಪ್ರಯೋಗ ನಡೆದ ಇದೇ ವಿದ್ಯಾ.
ಹೌದು.
ಲಕ್ಷ್ಮಣ ರೇಖೆ ಏನದ ನೋಡು, ಮಹಾಭಾರತದ ಆಯನ ಅಂತಿಮ ಯುದ್ಧ ಆಗೋದಿತ್ತು, ಆ ಎಳಗಿದಾಗ್ಯಾದ.
ಹೌದು. ಹೌದು ಹೌದು.
ಕರೆ ಲಕ್ಷ್ಮಣಗೆ ಈ ವಿದ್ಯಾ ಕೊಟ್ಟವ್ರು ಯಾರು?
ಹೌದು ಹೌದು.
ಲಕ್ಷ್ಮಣಗ ಈ ವಿದ್ಯಾ ಕೊಟ್ಟವರು ಶೃಂಗಿ ಋಷಿ ಕೊಟ್ಟನ ಬಂಧುಗಳೇ.
ಹೌದು ಹೌದು.
ಲಕ್ಷ್ಮಣಗೆ ಈ ವಿದ್ಯಾ ಶೃಂಗಿ ಋಷಿ ಕೊಟ್ಟಾನ.
ಶೃಂಗೇರಿಸಿ
ಇದು ಒಂದು ಪ್ರಶ್ನೆ, ಒಂದು ಸಿದ್ಧಟಿಗೆ ಹೇಳಿದೆವು.
ಹೌದು ಹೌದು.
ಹಿನ ಒಂದು ಉಳದಾದ.
ಹೌದು.
ಯಾವುದು?
ಯಾವ್ದು ಉಳಿತ್ರಿಪ್ಪ ಅದು?
ರಾವಣನ ಲಂಕಾ ಬಂಗಾರದಿತ್ತಂದ್ರ ಅರಗ ಸುಡ್ತದ, ಸುಟ್ಟು ಕರಿಗೆ ಹೋಗುತ್ತದ.
ಹೌದು. ಕರಿಗೆ ಹೋಗ್ತದ, ಹೌದು.
ಬಂಗಾರ ಕರಗಂಗಿಲ್ಲ. ಒಂದ್ ವೇಳೆ ಬಂಗಾರ ಕರಗಿದ್ರು ಗಟ್ಟಿಯಾಗಿ ಮುದ್ದಾಗಿ ಉಳಿತದ.
ಹೌದು.
ಖರೆ ಬಂಗಾರ ಸುಡಂಗಿಲ್ಲ. ರಾವಣನ ಲಂಕಾ ಬಂಗಾರದಿತ್ತಂದ್ರ ಕರ್ಕ್ ಹ್ಯಾಂಗೈತು, ಸುಡತ್ ಹ್ಯಾಂಗತ್ತೆ ಪ್ರಶ್ನೆ ಅದ.
ಹೌದು ಹೌದು.
ಖರೆ ಕಾಕ, ಬಾಪ್ ನಂಬ್ರಿ ತೋ ಬೇಟಾ 10 ನಂಬ್ರಿ.
ಹೌದಾ?
ಆ ನಮ್ ಕಡೆ ಹೇಳ್ತಾರ,
ಇದು ಆ ಕಡೆ ಹೇಳ್ಯಾರ ನಮ್ ಕಡೆ.
ಕನ್ನಡದಾಗ ಏನಂತಾರಿಪ್ಪ?
ಅಪ್ಪ 1 ನಂಬರ್ ಇದ್ರ ಮಗ 10 ನಂಬರ್ ಅತ್ತ.
ಹೌದು ಹೌದು.
ಅಪ್ಪ ಒಂತ ಅಂಕಣ ಹಾರದ ಅಂದ್ರ ಮಗ 10 ಅಂಕಣ ಹಾರತ್ತಾನತ್ತ.
ಅಂತ ಮಗ ಇವ.
ಬಾಪ ತೈಸ ಬೇಟ, ಕುಂಬಾರ ತೈಸ ಲೋಟ.
ಹೌದು
ಅಪ್ಪಿದ್ದಂತೆ ಮಗ, ಕುಂಬಾರ ಇದ್ದಂತೆ ಗಡಿಗಿ.
ಹೌದು ಹೌದು.
ನೀ ಹ್ಯಾಂಗ ಒಂದು ಮುಚ್ಚಿಟ್ಟಿದಿ ನೋಡು, ಅದು ಎಲ್ಲಿತನ ನಿಂದು ಖುಲ್ಲ ಆಗಲ್ಲ, ಅಲ್ಲಿತನ ನಂದು ಖುಲ್ಲ ಇಲ್ಲ.
ಹೌದು. ಹೌದಾ?
ಹೌದಲ್ಲ?
ಹೌದು.
ಅದಕ್ಕೆ ಇದು ಒಂದು ಸತ್ಯ ಸುಂದರ ಪದ್ಯ ಆದ ಬಳಕ ಒಂದು ಹಣದ ಬಗ್ಗೆ ದೃಷ್ಟಾಂತ ಹೇಳೋದದ. ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳಿವೆ ನಾನು.
700. ಹೌದು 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 ಗಬ್ರು.
ಕರೆ ಯುದ್ಧ ಮಾಡಿ ಜಗತ್ತಿನಾಗೆಲ್ಲ ಅಧರ್ಮಕ್ಕೆ ಸರ್ವನಾಶ ಮಾಡಬೇಕಂದ್ರ ಏಸದಿಂದಾಗಿ ಯುದ್ಧ ಮುಗಿಸವದ.
ಹೌದಾ?
ಅಮುಕ್ ಏಸದಿಂದಾಗಿ ಯುದ್ಧ ಮುಗೀತದ ಅಂತೇಳಿ ಹಿಂಗ ಹ್ಯಾಂಗ 18 ದಿನದಾಗ ಕುರುಕ್ಷೇತ್ರ ಯುದ್ಧ ಕೃಷ್ಣ ಪರಮಾತ್ಮ ಪಾಂಡವರಿಗೆ ನಿಮಿತ್ತ ಮಾಡಿ ಸರ್ವನಾಶ ಮಾಡದ ನೋಡು.
ಹೌದು ಹೌದು.
ಕಲಿಕೆ ಅವತಾರದಾಗ ಏಸದ ಹಿಂದಾಗ ಸರ್ವನಾಶ ಮಾಡವನ.
ಹಾ, ನಾವು ಆ ಟೈಮ್ದಾಗ ಮತ್ತೆ ಎಲ್ಲಾರ ವಿಮಾನ್ಲೆ ದುಬೈಗೆ ಹೋಲಕ್ ಬರ್ತದ.
ಟಿಕೆಟ್ ಅದ ಸತ್ಯಪ್ಪ ಕಾಕನ ಕೈಲಿ ತೊಗೊಂಡು ಹೋರಿ ನೀವು.
ಹೌದು ಹೌದು. ಮತ್ತೆ ಇದ್ದಿರ್ತದ ಸುಮ್ಮನೆ ಇಲ್ಲಿ ಅದಕ್ಕಿರೋದು.
ಇರ್ಲಿ, ವಿಷಯಗಳು ಬಹಳ ಚಂದ ನಡೆದ.
ಹೌದು.
ಇದ್ರ ಜೊತೆ ಇನ್ನೊಂದು ಮಾತೇನು,
ಏನ್ರಿಪ್ಪ ಅದು ಇನ್ನೊಂದು ಮಾತ?
ಕೌರವರದೊಳಗಿದ್ದಂತ ದುರ್ಯೋಧನ ಅಣ್ಣ ತಮ್ಮರಲ್ಲಿ ಜಗಳ ಬತ್ತು, ಒಂದ್ 5 ಊರನ್ನೇ ಕೂಡ್ರಪ್ಪ ಮಾಡ್ಕೊಂಡು ತಿತ್ತೇವ ಅಂತೇಳಿ ಧರ್ಮರಾಜ ದುರ್ಯೋಧನಗೆ ಹೇಳ್ದ.
ಹಾ ಹಾ. ಹೌದು ಹೌದು. ಏನಂತಾನ ದುರ್ಯೋಧನ?
ಒಂದು ಚೂಜಿ ಎಣಿ ಮ್ಯಾಗಿದ್ದಂತ ಮಣ್ಣನ್ನು ನಿಮಗ ಕುಡಲತ್ತೇಳಿ ಧಿಕ್ಕಾರ ಮಾಡ್ಯಾನ.
ಹೌದು ಹೌದು.
ಆ ಧರ್ಮರಾಜ ದುರ್ಯೋಧನಗ 5 ಊರ್ಯಾನ ಬೇಡಿದ ನೋಡು. ಆ 5 ಊರು ಯಾವ್ಯಾವ ಬೇಡಿದ, 5 ಊರು ಈ ಸದ್ದ ಆ ಊರ ಬದಲಾಗಿ ಮತ್ತೊಂದು ಹೆಸರಾಗ್ಯಾವ. ಅವು ಯಾವ ಊರುಗಳದಾವ, ಆ ಊರು ನೋಡ್ಲಿಕ್ಕೆ ಸಿಗ್ತಾವ ಈಗ.
ಹೌದು ಹೌದು ಹೌದು. ಹೌದಾ?
ಆ ಊರುಗಳ ಹೆಸರು ಬದಲಾಗಿ ಸದ್ದ 5 ಊರ ಹೆಸರು ಬ್ಯಾರ್ಯಾವ. ಆ 5 ಊರ ಹೆಸರು ಯಾವ
ಹೌದು ಹೌದು. ವಾಜ್ಯ ಆತಪ್ಪ ಇದು.
ಏನೋ ವಜ್ಜೆ ಆಗ್ತದ.
ಹೌದು
ನನಗೆ 2 ಕೇಳಿದೆ ಅಂದ್ರೆ 4 ಕೇಳ್ತಾ ಬಿಡಂಗಿಲ್ಲ ಇವತ್ತು ನೀನು.
ಹೌದು ಹೌದು.
ಏನ ಖರೆ ನಾವೊಂದು ಕೆಲವು ಮಾತುಗಳು ಕೇಳೋದದ.
ಹೌದು ಹೌದು.
ಯಾಕೆ ಹೇಳೋದದ?
ಯಾಕ್ರಿಪ್ಪ?
ಎಷ್ಟು ಕೇಳ್ತಿತ್ತಲ್ಲ.
ಹೌದು ಹೌದು.
ಕೆದ್ರಿ ಕೆದ್ರಿ ಅಪ್ಪ ಇವತ್ತು ನಂದು BP high ಮಾಡ್ಯಾನಿಂದ.
ಹಾ ಹಾ.
ಶ್ರೀಕೃಷ್ಣ ಪರಮಾತ್ಮ ಹುಟ್ಟುಟ್ಟಿ ಸತ್ತಾನಂತೆ ಹೇಳಿದಿ.
ಹೌದು.
ಇದು 10ನೇ ಅವತಾರ, ಇನ್ನ ಹುಟ್ಟವನ ಹುಟ್ಟಿಲ್ಲ.
ಹೌದು.
ಶ್ರೀಕೃಷ್ಣನ 9 ಆಗ್ಯಾವ ಅವತಾರ.
ಹೌದು.
ಇನ್ನ ದಶ ಅವತಾರ ತಾಳವನ.
ಹೌದು.
ಕಲಿಕೆ ಅವತಾರ ತೊಡವನ.
ಹೌದು.
ಧರ್ಮದ ರಕ್ಷಣೆಗಾಗಿ ಕಲಿಯುಗದಾಗ ಅಲ್ಲೋಳ ಕಲ್ಲೋಳ ಯಾವಾಗ ನಡೀತದ ನೋಡ್ರಿ.
ಹೌದು.
ತಾಯಿ ಮಗನ ಸಂಬಂಧ ಇರಬಾರ್ದು.
ಹೌದು.
ಅಕ್ಕ ತಮ್ಮನ ಸಂಬಂಧ ಇರಬಾರ್ದು.
ಹೌದು.
ಯಾರ್ಯಾರ್ದು ಸಂಬಂಧ ಯಾವಾಗ ಇರಂಗಿಲ್ಲ, ಪಾಪ ಹೆಚ್ಚ ಯಾವಾಗ ಆಗುತ್ತದ ಅವಾಗ ಧರ್ಮದ ರಕ್ಷಣೆಗಾಗಿ ವಿಷ್ಣು ಪರಮಾತ್ಮ ಕಲಿಕೆ ಅವತಾರ ತೊಡವನ.
ಹೌದು.
ಕಲಿಕೆ ಅವತಾರ ತೊಡವನ ಅಂದ್ರ ಎಲ್ಲಿ ಹುಟ್ಟಿ ಬರವನ, ಯಾರ ಮನ್ಯಾಗ ಹುಟ್ಟಾವನ?
ಹೌದಾ?
ಅಪ್ಪಗೆ ಕೇಳೋದದ.
ಹಾ ಹಾ.
ಕೃಷ್ಣ ಪರಮಾತ್ಮ ಕಲಿಕೆ ಹಿನ ಅವತಾರ ಹುಟ್ಟಿಲ್ಲ.
ಹೌದು.
ಹುಟ್ಟಿ ಬರಬೇಕಂದ್ರೆ ಯಾರ ಮನ್ಯಾಗ ಹುಟ್ಟಿ ಬರವನ, ಆ ಕಲಿಕೆ ಅವತಾರದಾಗ ಕೃಷ್ಣನ ವಿಷ್ಣು ಪರಮಾತ್ಮನ ತಂದಿ ಹೆಸರು ಏನು?